ವೀಕ್ಷಕರೇ ನಮಸ್ಕಾರ, ನಾನು ಶಿವರಾಜ್ ಮಾತನಾಡ್ತಾ ಇರೋದು. ಇವತ್ತು ರೈತರು ತಮ್ಮ ಬೆಳೆಗಳನ್ನ ಯಾವ ರೀತಿ ಬೆಳೆದು ಯಾವ ಮಾರುಕಟ್ಟೆಗೆ ಸಾಗಿಸ್ತಾ ಇದ್ದಾರೆ, ಅವ್ರಿಗೆ ಲಾಭ ಆಗ್ತಾ ಇದೆ ಅಥವಾ ನುಕ್ಸಾನ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಬಹಳಷ್ಟು ಪ್ರಶ್ನೆಗಳಿವೆ. ರೈತ ಈ ದೇಶದ ಬೆನ್ನೆಲುಬು ಅಂತ ಕರೀತಾರೆ. ಅದಕ್ಕೆ ರೈತ ಈಗಿನ ದಿನಮಾನ ಏನೇನು ಬೆಳೆಯನ್ನು ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವು ನೋಡೋಣ. ಮೊದಲನೇದಾಗಿ ಇವತ್ತು ನಾವು ಚ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮಕ್ಕೆ ಬಂದಿವಿ. ಇಲ್ಲಿ ರೈತರು ಕೊತ್ತಂಬರಿ ಬೆಳೆ ಬೆಳೆದಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡ್ ಬರೋಣ ನಡ್ರಿ. ನಮಸ್ಕಾರ, ತಮ್ಮ ಹೆಸರು ರೀ?
ನಾವು ನಾಗಪ್ಪ ಘಟಿಗಪ್ಪ ಸೌಸಿದ್ದಿ, ರಾಜಾಪುರ ರೀ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲಾ ರೀ. ಕೊತ್ತಂಬರಿ ಬೆಳೆಯುವುದೆಲ್ಲ ಮಾಹಿತಿ ರೀ.
ಹಾಂ, ಇದು ಕೊತ್ತಂಬರಿ ಯಾವ ಬೀಜ ಹಾಕ್ಯಾರ ನೀವು?
ಇದು ಅಶೋಕ ಹಾಕಿದ್ವಿ ರೀ.
ಅಶೋಕ ರೀ.
ಹ್ಞೂ ರೀ.
ಇದು ಒಂದು ಕಿಲೋಗೆ ರೇಟ್ ಏನೈತೆ ರೀ?
ಇದು ಕಿಲೋಕ್ಕೆ ಎಂಟೂವರೆ ನೂರು ರೂಪಾಯಿ ಬಿದ್ದೈತೆ ರೀ ಈ ಸಲ ರೀ. ಹೋದ ಸಲ ಏಳ್ನೂರಲ್ಲೇ ಸಿಗ್ತೈತೆ ರೀ. ಈಗ ಒಂದು ಇಟ ರೇಟ್ ಹೆಚ್ಚಾಗಿ ಎಂಟೂವರೆ ನೂರಲ್ಲೇ ತೊಗೊಂಬಂದು ಹೋಗುದು ರೀ.
ಸರಿ, ಒಂದು ಎಂಟು ಎಷ್ಟು ಕಿಲೋ ಬರ್ತದೆ ಒಂದು ಕಿಲೋಕ್ಕೆ ರೀ?
ಒಂದು ಇದು ಎಕ್ರೆಗೆ ಏಳು ಪ್ಯಾಕೆಟ್, ಇಪ್ಪತ್ತು ಗುಂಟೆಗೆ ಏಳು ಪ್ಯಾಕೆಟ್ ಹೋಗುದು ರೀ.
ಹ್ಞೂ ಹ್ಞೂ
ಒಂದು ಎಕ್ರೆಗೆ ಒಂದು ಬ್ಯಾಗ್ ಒಗಿಬೇಕು ರೀ, ಹನ್ನೆರಡು ಕೆ ಜಿ ಒಗಿಬೇಕು ರೀ.
ಒಂದು ಎಕರೆಗೆ ಹನ್ನೆರಡು ಬೀಜ, ಹನ್ನೆರಡು ಕಿಲೋ ಹೋಗ್ಬೇಕು ರೀ.
ಹನ್ನೆರಡು ಕೆ ಜಿ, ಹಾಂ ರೀ, ಒಂದು ಎಕರೆ.
ಇದು ಇದು ಗುದಾಳ ಹಾಕಿದಿರ್ಲಕ್ ರೀ, ಗುದಾಳ ಮಾಡಿದಿರ್ಲಕ್ ರೀ, ಕಸದ ಹೆಂಗೆ ಮಾಡಿರಿ?
ಹಾಂ ಗುರು, ಹಾಂ ರೀ, ಹ್ಞೂ ರೀ. ಕಸದ ಎಣ್ಣೆ ಬಡ್ದು ರೀ.
ಹಾಕಿ ಎರಡು ಸ್ನ್ಯಾಗ ರೀ?
ಕಸದ ಹಾಕಿ ಎರಡು ದಿನಕ್ಕೆ ಎಣ್ಣೆ ಬಿಡ್ಬೇಕು ರೀ.
ಹಾಂ ರೀ.
ಇಪ್ಪತ್ನಾಲ್ಕು ತಾಸಿನಾಗ ಎಣ್ಣೆ ಬಿಡ್ಬೇಕು ರೀ.
ಹಾಂ ರೀ.
ಎಣ್ಣೆ ಬಡ್ದು ಹತ್ತು ನೀರು ಕೊಟ್ರಿ, ಎರಡು ನೀರು ಪಟ ಪಟ ಕೊಡ್ಬೇಕು ನಾಟೋದ್ರೊಳಗೆ ರೀ.
ಹಾಂ ರೀ.
ಆ ಬೀಜನ ಎಣ್ಣೆ ತಗ ಎರಡು ನೀರು ಕೊಡ್ಬೇಕು ರೀ. ಎರಡನೇ ನೀರು ಒಂದು ಫುಲ್ ಲೌಟ್ ಕೊಡ್ಬೇಕು ರೀ.
ಹಾಂ ರೀ.
ಕೊಟ್ಟ ಒಂದು ಎಂಟು ಹತ್ತು ದಿವ್ಸ ಬಿಡ್ಕೊಡ್ದ ಮತ್ತೆ ಔಷಧ ತೊಗೋಬೇಕು ರೀ, ಹುಳಿ ಬರ್ದಂಗೆ ರೀ.
ಹಾಂ ರೀ.
ಅದ್ರ ನಂತರ ಒಂದು ಯೂರಿಯಾ ಕೊಡ್ಬೇಕು ರೀ, ಒಂದು ಹದಿನಾರು ದಿವ್ಸಿಗೆ ರೀ.
ಹಾಂ ರೀ.
ಹದಿನಾರು ಹದಿನೇಳು ದಿವ್ಸ ಯೂರಿಯಾ ಕೊಡ್ಬೇಕು ರೀ. ಯೂರಿಯಾ ಕೊಟ್ಟ ಮೂಲಕ ಇದಾಗ್ತೈತೆ ರೀ. ಹೊಳ್ಳಿ ಒಂದು ಸ್ಪ್ರೇ ಬರ್ತಾವೆ ರೀ, ಎರಡು ಸ್ಪ್ರೇ ಕೊಡೋದು ರೀ, ಇದಾಗಬಾರ್ದಂಗೆ ರೀ.
ಹಾಂ ರೀ.
ಮುಂದೆ ಇಪ್ಪತ್ತೈದು ದಿನಕ್ಕೆ ವ್ಯಾಪಾರ ಮಾಡಿದ್ರಿ, ಒಂದು ತಿಂಗಳದಾಗ ಒಂದು ತಿಂಗಳ ಐದು ದಿನದಾಗ ಕಿತ್ಕೊಂಡು ಹೋಗ್ತಾರೆ.
ವ್ಯಾಪಾರಗಾರ ಬಂದು ಒಯ್ತಾರೆ, ನೀವೇ ಕಿತ್ತು ಕೊಡ್ತಾರೆ?
ಇಲ್ಲೇ ಮುಂಬೈದವ್ರು ವ್ಯಾಪಾರಿಗೆ ಇರ್ತಾರೆ ರೀ. ಇಲ್ಲೇ ನಮ್ಮ ಸುತ್ತ ಹಳ್ಳ್ಯಾಗ ಎಲ್ಲ ವ್ಯಾಪಾರ ಮಾಡ್ತಾರೆ ರೀ, ಅವ್ರು ಬಂದು ಒಯ್ತಾರೆ.
ಹಾಂ. ಈಗ ರೇಟ್ ಐತೆ ರೀ ಮೆತ್ತಿದ್ರಿ ಕೊತ್ತಂಬರಿ ಅದಕ್ಕೆ ಐತ್ರಿ.
ಈ ಕೊತ್ತಂಬರಿ ರೇಟ್ ಐತ್ರಿ ಈಗ. ಈಗ
ರೇಟ್ ಯಾವ್ಯಾವ ಹೆಚ್ಚಾಯ್ತು ರೀ, ಯಾವ್ಯಾವ ಕಮ್ಮಿ ಆಯ್ತು ರೀ?
ಈಗ ಈ ಮುಂದಿನ ಈ ತತ್ವ ನೋಡಿ ಉಗಿದು ಅಕ್ಟೋಬರ್ದಾಗ ಉಗಿತಂದ್ರೆ ರೇಟ್ ಬರ್ತೈತೆ ರೀ.
ಹಾಂ ರೀ.
ಈ ತತ್ವ ಅಂದ್ರೆ ಬೆಳೆ ಯಾವ್ದು ಐತೆ ನೋಡ್ಕೊಂಡು ಉಗಿಬೇಕು ರೀ.
ಹಾಂ ರೀ.
ಮುಂದೆ ಅಕ್ಟೋಬರ್ದಾಗ ಮಳೆಗೆಲ್ಲ ಹೋಗ್ತೈತೆ ಅಂದ್ರೆ ಬರ್ತೈತೆ ರೇಟ್ ರೀ.
ಇದು ಎಷ್ಟಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಹೊಲಕ್ಕೆ ಅದು?
ಇದಕ್ಕೆ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ.
ಇಪ್ಪತ್ತು ಸಾವಿರ. ಈಗ ತೊಗೊಂಡ್ರೆ ಎಷ್ಟು ತೊಗೊಬೋದು ಅಂದಾಜು ರೀ?
ಹಾಂ ರೀ. ಅಂದಾಜು ಒಂದು ದೀಡ್ ತನಕ ತೊಗೋಬೋದು ರೀ. ಈಗ ಮಾರ್ಕೆಟ್ದಾಗ ದೀಡ್ ತನಕ ಆಗತ್ತಾವ್ರಿ ಎಕರೆಗೆ ರೀ.
ಈ ಲಕ್ಷ ತೊಗೋಬೋದು. ಹಾಂ ರೀ. ಹಾಂ ರೀ.
ಅದ್ರ ಮೇಲೆ ಇಂಟಮಟ ಹೆಚ್ಚೈತೆ ರೇಟ್ ರೀ, ಈಗ ಕಡಿಮೆ ಆಗೈತೆ ರೀ.
ಈ ಯಾವ ಟೈಮ್ಗೆ ಹೋಗ್ಬೇಕಂದ್ರೆ ಅದನ್ನ ರೀ?
ಇದನ್ನು ಅಕ್ಟೋಬರ್ದಾಗ ಉಗಿದ್ರೆ ರೇಟ್ ಬರ್ತೈತೆ ರೀ.
ಹಾಂ ರೀ.
ಅಕ್ಟೋಬರ್ದಾಗ ಅಂದ್ರೆ ಅದು ಎಲ್ಲ ಬೆಳೆ ಇದು ಇರ್ತೈತೆ ರೀ, ಅದ್ರ ಮೇಲೆ ಇರ್ತೈತೆ ರೀ.
ಹಾಂ ರೀ.
ಕಬ್ಬ ಪಬ್ಬ ಮಾಡಿದ್ರು ಒಂದು ಲಕ್ಷ ರೂಪಾಯಿ ಉಳಿಬೇಕಾದ್ರೆ ಕಟ್ಟಿ ಐತ್ರಿ.
ಹಾಂ ರೀ.
ಅದಕ್ಕೆ ಕಬ್ಬಿನ ಬದಲು ಇದು ಲಾಭ ಆಗ್ತೈತೆ ರೀ.
ಹಾಂ ರೀ.
ಒಮ್ಮೆ ಲುಕ್ಸಾನು ಆಗ್ತೈತೆ ರೀ. ಅದು ಲುಕ್ಸಾನ್ ಅಂದ್ರೆ ಎಲ್ಲರೂ ಉಗಿ ಟೈಮ್ದಾಗ ಉಗಿದ್ರೆ ಲುಕ್ಸಾನ್ ಐತ್ರಿ.
ಹಾಂ ರೀ.
ಇದೊಂದು ಸಂದರ್ಭ ತಕ್ಕ ಉಗಿಬೇಕಾಗ್ತೈತೆ ರೀ. ಬೀಜ ಕಪ್ಸೋದ್ರ ಮೇಲಿಂದ ಇದ್ರ ಮೇಲಿಂದ ನೋಡ್ಕೊಂಡು ಉಗಿದೈತಿ.
ಈಗ ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ನೀವು ಶೇತಿಗೆ ಮಾಡಕತ್ತಂದ್ರೆ?
ರೈತರು ಇದನ್ನ ಮಾಡೋದ್ರಿಂದ ಚಲೋ ಆಗ್ತೈತೆ ರೀ.
ಹಾಂ ರೀ.
ಬಟ್ ಕೊತ್ತಂಬರಿ ಯಾವಾಗ ಒಂದು ತತ್ತಿನಾಗ ಉಗಿದ್ರ ಒಮ್ಮೆ ರೇಟ್ ತೊಗೊಂಡ್ರಂದ್ರೆ ಅವರು ಇದು ಇದಾಗ್ತೈತೆ ರೀ. ಈ ಕಬ್ಬ ಪಬ್ಬ ನಲ್ವತ್ತು ಟನ್ ರೀ ಭಾಳ ಆದ್ರೆ ಒಂದು ಒಂದು ಲಕ್ಷ ರೂಪಾಯಿ ಕಬ್ಬು ಆಯ್ತು, ಒಂದು ವರ್ಷ ತನಕ ಕಾಯ್ಬೇಕಾಗ್ತೈತೆ ರೀ.
ಹಾಂ ರೀ. ಹಾಂ ರೀ.
ಇದನ್ನ ಕೊತ್ತಂಬರಿ ತೆಗೆದ್ರೆ ಕರೆಕ್ಟ್ ಬರುತ್ತೆ ರೈತರಿಗೆ ರೀ. ಅದಕ್ಕಾಗಿ ರೈತರು ಎಲ್ಲರೂ ಕೊತ್ತಂಬರಿ ಮಾಡುತ್ತೆ ನಮ್ದು ಅಭಿಪ್ರಾಯ ಐತಿ.
ಆಯಾ ಟೈಮ್ದಾಗ ಮಾಡ್ರಿ, ಅವ್ರ ಇಷ್ಟ ಅನುಗುಣವಾಗಿ ರೀ.
ಅವ್ರವ್ರು ಅಕ್ಟೋಬರ್ದಾಗ ಮಾಡ್ಬೇಕು ರೀ. ಒಟ್ಟು ಯಾವುದೋ ಮಾಡ್ರಿ ರೈತರು ಅಕ್ಟೋಬರ್ದಾಗ ಮಾಡ್ರಿ ರೇಟ್ ಇರ್ತೈತೆ. ಅಕ್ಟೋಬರ್, ಸೆಪ್ಟೆಂಬರ್, ಆಗಸ್ಟ್ ಹಿಡ್ಕೊಂಡ್ರೆ ಇದು ಹಬ್ಬದ ತನಕ, ದೀಪಾವಳಿ ತನಕ ರೀ ಮಾಡಕ್ಕೆ ಒಂದು ರೇಟ್ ಐತ್ರಿ.
ಹಾಂ ರೀ. ಓಕೆ, thanks ಅಣ್ಣ.
ಹ್ಞೂ ರೀ.